ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಹಾಸನ ಹಾಲಿ ಸಂಸದ ಹಾಗೂ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಸಾಗರದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷೆ ಉಷಾ ಎನ್ ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಳವಾರ ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ ಉಷಾ ಎನ್, ಪಕ್ಷ ಯಾವುದೇ ಇರಲಿ, ಮೊದಲು ಮಹಿಳೆಯರಿಗೆ ಗೌರವ ನೀಡಬೇಕು. ಒಂದು ಸಂಸದನಾಗಿ ಮಾಡಿರುವ ಕೃತ್ಯ ಅಸಹ್ಯಕಾರಿ. ಚುನಾವಣೆ ಇರುವುದರಿಂದ ಪ್ರತಿಭಟನೆ ಕೈಗೊಂಡಿಲ್ಲ. ಆದರೆ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನು ಮಹಿಳಾ ಕಾಂಗ್ರೆಸ್ ಘಟಕ ತೀವ್ರವಾಗಿ ಖಂಡಿಸುತ್ತಿದೆ. ಮಾಜಿ ಮುಖ್ಯಮಂತ್ರಿಯ ಮಗ ಹಾಗೂ ಜಾತ್ಯತೀತ ಪಕ್ಷದ ಮುಖಂಡರಾಗಿ ಈ ರೀತಿ ಕೃತ್ಯ ಮಾಡಿರುವುದು ಅಸಹ್ಯಕಾರಿ. ಪ್ರಧಾನಮಂತ್ರಿಗಳು ಹೇಳುತ್ತಾರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾಂಗಲ್ಯ ಸರ ಕಿತ್ತುಕೊಂಡು ಬೇರೆಯವರಿಗೆ ಕೊಡುತ್ತಾರೆ ಎಂದು. ಈಗ ಪ್ರಧಾನಿಗಳು ಏನು ಹೇಳುತ್ತಾರೆ? ನಿಮ್ಮದೇ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡಿರುವ, ಅದರಲ್ಲೂ ಮೈತ್ರಿ ಅಭ್ಯರ್ಥಿ ಮಾಡಿರುವ ಕೃತ್ಯ ಏನು? ಮಾಂಗಲ್ಯ ಸರ ಕಿತ್ತುಕೊಳ್ಳುವವರು ಇವರ ಪಕ್ಷದವರೇ. ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಚುನಾವಣೆಯ ನಂತರ ಮಹಿಳಾ ಘಟಕದ ವತಿಯಿಂದ ಸಾಗರದಲ್ಲಿ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಉಷಾ ಎನ್ ಎಚ್ಚರಿಸಿದ್ದಾರೆ.
ಇಲ್ಲ, ಈ ಚುನಾವಣೆ ಸಮಯ ಆಗಿರೋದ್ರಿಂದ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಆದ್ರೆ ನಮ್ಗೆ ನಾವು ಅದನ್ನ ಮಹಿಳಾ ಕಾಂಗ್ರೆಸ್ ವತಿಯಿಂದ ನಾವು ಹೇಳೋದಿಷ್ಟೇ. ಯಾಕೆಂದ್ರೆ ಒಬ್ಬ ಹೆಣ್ಣು ಮಗಳಾಗ್ಲಿ ಯಾವುದೇ ಪಕ್ಷದವರಾಗ್ಲಿ ಹೆಣ್ಣು ಮಕ್ಕಳಿಗೆ ಕೊಡುವಂತ ಗೌರವವನ್ನ ಕೊಡಬೇಕು. ಆ ಗೌರವವನ್ನ ಅವ್ರು ಕೊಡ್ಲಿಲ್ಲ ಅಂದ್ರೆ ಅವ್ರು ಯಾವ ರೀತಿ ದುಷ್ಟ ಅಂತ ಅನ್ನೋದು ಇದ್ರಲ್ಲಿ ಸಾಬೀತಾಗತ್ತೆ. ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನಿದೆ, ನಾವು ಹೆಣ್ಣು ಮಕ್ಕಳಿಗೆ ನಾವು ಅವ್ರಿಗೆ ಗೌರವ ಕೊಡ್ತೇವೆ, ಅವರಿಗೆ ಸಹಕಾರ ಕೊಡ್ತೇವೆ. ಈಗಾಗಲೇ ಯೋಜನೆಗಳು ನೋಡಿದ್ರೆ ಗೊತ್ತಾಗತ್ತೆ. ಆದ್ರೆ ಇದು ಪ್ರಜ್ವಲ್ ರೇವಣ್ಣ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನಾಗಿ ಒಂದು ಜಾತ್ಯತೀತ ಪಕ್ಷವನ್ನ ಇಟ್ಕೊಂಡು ಜಾತಿಯ ಆಧಾರದಲ್ಲಿರುವಂತ ಪಕ್ಷದಲ್ಲಿ ಸೇರ್ಕೊಂಡು ಇವತ್ತು ಈ ತರ ಆ ಒಂದು ನಮ್ಗೆ ಸಪೋರ್ಟ್ ಇದೆ ಅನ್ನುವ ಆಧಾರದಲ್ಲಿ ಅದನ್ನ ಮಾಡಿರ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಇದು ನಾವು ಖಂಡನೀಯ, ಇದನ್ನ ಖಂಡಿಸ್ತೀವಿ. ಯಾವುದೇ ಒಂದು ಹೆಣ್ಮಗಳಿಗೆ ಇಷ್ಟು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಒಂದು ಸ್ವಾತಂತ್ರ್ಯದಲ್ಲಿ ಅವ್ರಿಗೆ ಒಂದು ಗೌರವ ಇಲ್ಲ ಅಂತ ಅಂದ್ರೆ ಇವ್ರು ಏನ್ ಮುಂದೆ ರಾಜ್ಯವನ್ನು ಬಾರೋ ಮಾಡ್ತಾರೆ, ಇವ್ರು ಏನ್ ಆಡಳಿತ ಕೊಡ್ಲಿಕ್ಕೆ ಸಾಧ್ಯ? ಹಾಗಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈಗಾಗಲೇ ಮೊನ್ನೆ ನಮ್ಮ ಪ್ರಧಾನಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿ ಅವರು ಒಂದು ಮಾತನ್ನು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಮಾಂಗಲ್ಯವನ್ನ ತೆಗೆಯ ಒಂದು ಅದನ್ನ ಹೇಳಲಿಕ್ಕೆ ನಮ್ಗೊಂಥರ ಅಸಹ್ಯ ಅನ್ಸುತ್ತೆ. ಯಾಕಂದ್ರೆ ಅದು ಒಂದು ನಾವು ಮಾಂಗಲ್ಯದ ಬಗ್ಗೆ ಒಂದು ಸಂಸ್ಕೃತಿಯನ್ನು ಉಳ್ಳಂತ ದೇಶದಲ್ಲಿ ಹುಟ್ಟಂತ ನಾವು ಹೆಣ್ಮಕ್ಳು ಆ ಮಾಂಗಲ್ಯ ವಿಚಾರಕ್ಕೆ ಅದನ್ನ ಪೂಜನೀಯ ನಾವು ಒಂದು ಭಾವನೆಯನ್ನ ನಾವು ಕೊಡ್ತಾ ಇದ್ದೇವೆ. ಆದ್ರೆ ಅವ್ರು ಹೇಳ್ತಾರೆ ಇವತ್ತು ಮಾಂಗಲ್ಯ ಸೂತ್ರವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಕಿತ್ಕೊಂಡು ಬೇರೆಯವ್ರಿಗೆ ಕೊಡ್ತಾ ಇದೆ. ಆ ಮಾತು ನಿಜವಾಗ್ಲೂ ಅಲ್ಲ. ಇದು ಅವ್ರ ಪಕ್ಷದಲ್ಲೇ ಅವರ ಸಂಸದರು ಅವರ ಏನ್ ಅವರು JDS ಬೆಂಬಲವನ್ನು ತಗೊಂಡಿದ್ದಾರೆ, ಅವರ ಪಕ್ಷದ ಸಂಸದರೇ ಇದನ್ನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪಕ್ಷ ಮಾಂಗಲ್ಯ ಸೂತ್ರದ ಬಗ್ಗೆ ಯಾವತ್ತೂ ಅದು ಆ ಥರ ಕೆಲಸವನ್ನು ಮಾಡಿಲ್ಲ. ಅವರ ಪಕ್ಷದವರು, ಅವರ ಸಂಸದರೇ ಅದನ್ನು ಮಾಡ್ತಾ ಇದ್ದಾರೆ. ಆದರೆ ಈ ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ತೀವ್ರವಾದ, ಯಾಕಂದರೆ ಈಗಾಗಲೇ ಸರ್ಕಾರ ಏನು ಮಾಡಿದೆ, ಅವರಿಗೆ ತನಿಖೆಗೆ ಆದೇಶ ಮಾಡಿದೆ. ಅವರ ತಪ್ಪಿನ ಅವ್ರ ಶಿಕ್ಷೆ ಅನುಭವಿಸಲೇಬೇಕು. ಅವ್ರ ತಪ್ಪಿನ ಶಿಕ್ಷೆ ಅವ್ರಿಗೆ ಕೊಟ್ಟಿಲ್ಲ, ಅವ್ರ ತನಿಖೆ ಸಮಗ್ರವಾಗಿ ಆಗಲಿಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ, ಈ ಚುನಾವಣೆಯ ನಂತರದ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ನಮ್ಮ ಮಹಿಳಾ ಕಾಂಗ್ರೆಸ್ ವತಿಯಿಂದ ಮಾಡ್ತಾ ಇದ್ದೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.